ಕೊಡಗು ಜಿಲ್ಲೆಯಲ್ಲಿ ಈ ವರ್ಷ ಉತ್ತಮ ಮಳೆ ಕಾರಣದಿಂದ ರೈತರು ಬಂಪರ್ ಬೆಳೆ ಕೊಯ್ಲಿನ ನಿರೀಕ್ಷೆಯಲ್ಲಿದ್ದರು. ಆದರೆ ಇದೀಗ ಬಂಗಾಳ ಕೊಲ್ಲಿಯ ವಾಯುಭಾರ ಕುಸಿತ ಮತ್ತು ಜಿಲ್ಲೆಯಾದ್ಯಂತ ಮುಂದುವರೆದಿರುವ ಮಳೆಯಾದ್ದರಿಂದ ಅವರ ಆಸೆಗೆ ಕಲ್ಲು ಬಿದ್ದಂತಾಗಿದೆ. ಮಳೆಯ ತೀವ್ರತೆಗೆ ಭತ್ತ ಕಟಾವು ಅಡಚಣೆ. ಹವಾಮಾನ ಇಲಾಖೆ ಡಿಸೆಂಬರ್ ಎರಡರಿಂದ ನಾಲ್ಕರವರೆಗೆ ದಕ್ಷಿಣ ಒಳನಾಡು, ಕೊಡಗು, ಹಾಸನ, ದಕ್ಷಿಣ ಕರಾವಳಿ ಭಾಗಗಳಲ್ಲಿ ಮಳೆಯ ಮುನ್ಸೂಚನೆ ನೀಡಿದೆ. ಇದರ ಪರಿಣಾಮ ಕೊಡಗಿನ ಪ್ರಮುಖ ಪ್ರದೇಶಗಳಾದ ಕುಡುಗಿ, ಮದಲಾಪುರ, ಉದುಗೂರು, ಯಡವನಾಡು, ಸೀಗೆ, ಹೊಸೂರು, ಹೆಬ್ಬಾಳೆ, ತೊರೆನೂರು, ಶಿರಂಗಾಲದಲ್ಲಿ ಕಳೆದ ಮೂರು ದಿನಗಳಿಂದ ನಿರಂತರ ಮಳೆ ಸುರಿಯುತ್ತಿದೆ. ಇದರಿಂದ ಭತ್ತ ಕಟಾವಿಗೆ ತೀವ್ರ ತೊಂದರೆ ಉಂಟಾಗಿದೆ.
ಸರ್, ನಾನು ಈ ಹುದುಗೂರ್ದು ನಿವಾಸಿ. ಅಂದರೆ ನನ್ನ ಹೆಸರು ಮುತ್ತಪ್ಪ ಅಂತ. ನಾವು ಈ ಬೆಳೆ, ನಾವು ಭತ್ತದ ಬೆಳೆನ ಒಂದು ಬೆಳೆ ಮಾಡೋದಷ್ಟೇ. ಆ ಒಂದು ಬೆಳೆಯಲ್ಲಿ ನಾವು ಸಾಲ ಸೂಲ ಮಾಡಿ ಬೆಳೆ ಮಾಡ್ತೀವಿ, ನಾಟಿ ಮಾಡ್ತೀವಿ. ಆ ನಾಟಿ ಮಾಡಿದ ಮೇಲೆ ಮೊದಲನೇದಾಗಿ ನಮಗೆ ಆನೆ ಗಲಾಟೆ. ಆನೆ ಗಲಾಟೆನ ನಾವು ಬೆಳೆ ಬರೋ ತನಕ ಕಾಯ್ತೀವಿ. ಕಾದರೂ ಎಷ್ಟೇ ಕಾದರೂ ಅವು ಬಂದು ತಿಂದು ಹೋಗಿರ್ತವೆ. ತಿಂದು ಎಷ್ಟೋ ಜನರದ್ದು ತಿಂದು ಈಗ ತುಂಬ ನಾಶ ಮಾಡಿದ್ದೇವೆ. ಅದರಲ್ಲಿ ಇವಾಗ ಸ್ವಲ್ಪ ಬಿಸಿಲು ಇದೆ, ಬೆಳೆ ಕಟಾವಿಗೆ ಬಂದಿತ್ತು, ಬೆಳೆನ ಕಟ್ ಮಾಡಿದ್ದೀವಿ. ಬೆಳೆ ಕಟ್ ಮಾಡಿ ನಾವು ಜನಗಳನ್ನ ಕೂಲಿ ಕರ್ಕೊಂಡ್ರು ಸಿಗೋದಿಲ್ಲ. ಹಾಗೆ ಮೊಯ್ಯಾಳು ಮಾಡಿಕೊಂಡು ಸಮೇತ ಎಲ್ಲ ಕೆಲಸ ಮಾಡ್ತಾ ಇರ್ತೀವಿ. ಆ ಮೊಯ್ಯಾಳುಗಳು ಎಲ್ಲ ಸುಮಾರು ಜನ ಎಲ್ಲ ಕಟಾವು ಮಾಡಿದ್ದಾರೆ. ಈಗ ಆ ಕಟಾವು ಮಾಡಿದ ಬೆಳೆ ಎಲ್ಲ ನೀರಲ್ಲಿ ಈಗ ತೇಲ್ತಾ ಉಂಟು. ಆ ತೇಲಿ ಅದರಲ್ಲಿ ನಮಗೆ ಊಟಕ್ಕಾಗಿ ಬೆಳೆಯುವಂಥ ಬೆಳೆ ಇದು. ಆ ಊಟಕ್ಕೆ ಸಮೇತ ನಮಗೆ ಅಕ್ಕಿಗೆ ಈಗ ದುಡ್ಡು ಕೊಟ್ಟು ತಗೊಳ್ಳುವಂಥ ಪರಿಸ್ಥಿತಿ ಬಂದಿದೆ ಈಗ, ಆಯಿತಾ. ಅದರಲ್ಲಿ ಆ ರಾತ್ರಿ ಆನೆ ಮೊನ್ನೆಲ್ಲ ಎರಡು ಗಂಟೆ ರಾತ್ರಿಗೆ ಬಂದು ಬೇಕಾದಷ್ಟು ತಿಂದುಬಿಟ್ಟು ಹೋಯಿತು. ಅದರಲ್ಲೂ ನಾವು ಜೀವದ ಭಯ ಇಟ್ಕೊಂಡು ನಾವು ಇದು ಮಾಡೋದು. ಮೊದಲೇ ನನಗೆ ಒಂದು ಆನೆಯಿಂದಾಗಿ ಒಂದು ದಾಳಿಯಿಂದ ಒಂದು ಏಟಾಗಿ ಒಂದು ಕೈಯಲ್ಲೇ ನಾನು ಕೆಲಸ ಇರೋದು, ಒಂದು ಕೈಲಿ ಆಗಲ್ಲ, ಇಷ್ಟೇ ಇರೋದು ಕೈ, ನನಗೆ ಎತ್ತಕ್ಕಾಗಲ್ಲ, ಆಯಿತಾ. ಆದ್ದರಿಂದ ಈ ಸೂಕ್ತ ಪರಿಹಾರನ ಈ ಸರ್ಕಾರದವರು ಯಾವುದೇ ಇಲಾಖೆ ಆಗಿರ್ಬೋದು, ಅವರು ನಮಗೆ ಬಂದು ಒದಗಿಸಿ ಈ ಇದ್ದ ಯಾರಿಗೆ ನಷ್ಟ ನಷ್ಟ ಆಗಿದೆ ಅವರಿಗೆಲ್ಲ ಒಂದು ಸೂಕ್ತ ಪರಿಹಾರನ ಕೊಡಬೇಕು ಅಂತ ಕೇಳಿಕೊಂಡು ಈ ಇದರಲ್ಲಿ ನಾವು ಮನವಿ ಮಾಡ್ಕೊಳ್ತಿದ್ದೀವಿ.
ಕಟಾವಿಗೆ ಮುನ್ನ ಭತ್ತ ಉತ್ತಮ ಮಳೆ ಹಿನ್ನೆಲೆಯಲ್ಲಿ ಸುಂದರವಾಗಿ ಬೆಳೆದಿತ್ತು. ರೈತರು ಕಟಾವಿನ ಕೆಲಸದಲ್ಲಿ ನಿರತರಾಗಿದ್ದಾಗಲೇ ಮಳೆಯ ಆರಂಭ. ಗಾಳಿಯೊಂದಿಗೆ ದಟ್ಟ ಮೋಡ ವಾತಾವರಣ ಉಂಟಾಗಿ ಕಟಾವು ಕಾರ್ಯವನ್ನು ಅಡ್ಡಿಪಡಿಸಿದೆ. ಇನ್ನು ಬೆಳೆ ನೆಲಕ್ಕುರುಳಿ ನೀರಿನಲ್ಲಿ ನೆನೆದು ಹಲವೆಡೆ ಅಪಾರ ನಷ್ಟ ಉಂಟಾಗಿದೆ. ಕುಶಾಲನಗರ ಮತ್ತು ಸೋಮವಾರಪೇಟೆ ತಾಲೂಕುಗಳ ರೈತರು ಮಳೆಯೊಂದಿಗೆ ಹೋರಾಟ ನಡೆಸುತ್ತಿದ್ದಾರೆ. ಈಗಾಗಲೇ ಕಟಾವಿನೊಂದಿಗೆ ಭತ್ತ ಜಮೀನುಗಳಲ್ಲಿ ನೆಲಕ್ಕುರುಳಿದ್ದು ಭತ್ತ ಒಣಗಿಸಲು ಸಮಸ್ಯೆಯಾಗುತ್ತಿದೆ. ಹವಾಮಾನ ಇಲಾಖೆ ಮುನ್ಸೂಚನೆಯ ಪ್ರಕಾರ ಇನ್ನೂ ಒಂದು ವಾರ ಮೋಡ ಕವಿದ ವಾತಾವರಣ ಮುಂದುವರಿಯುವ ಸಾಧ್ಯತೆ ಇರುವುದರಿಂದ ರೈತರು ಮತ್ತಷ್ಟು ಆತಂಕಕ್ಕೀಡಾಗಿದ್ದಾರೆ.
ನನ್ನ ಹೆಸರು ಗಣೇಶ್ ಅಂತೇಳಿ, ಹುದುಗೂರು ಮತ್ತು ಕಾಳಿದೇಶ ಹೊಸೂರು ಅಲ್ಲಿ ಮಾತಾಡ್ತಾ ಇದ್ದೀನಿ. ಏನಂದರೆ ಮಳೆ ಬಂದು ನಮ್ಮ ಬೆಳೆಗಳೆಲ್ಲ ಹಾಳಾಗಿ ನೋಡುವ ಹಾಗೆ ಇಲ್ಲ. ಎಲ್ಲ ರೈತರು ಅಷ್ಟೇ, ಬೆಳೆ ಕಟಾವು ಬಂದಿದೆ. ಇಲ್ಲಿ ನೋಡಿದ್ರೆ ಬ ಎಲ್ಲ ನೀರಲ್ಲಿ ತೇಲ್ತಾ ಇದೆ ಬೆಳೆಗಳು. ಆದ್ದರಿಂದ ಆನೆದ್ದು ಕಾಟ ಬೇರೆ ಇಲ್ಲಿ. ಆನೆನೂ ಬಂದು ಎಲ್ಲ ತುಳಿದು ಮಾಡಿ ನೋಡೋಂಗಿಲ್ಲ. ಎರಡು ಗ್ರಾಮಗಳದ್ದು ತುಂಬಾ ಲಾಸ್ ಆಗಿದೆ. ಆದ್ದರಿಂದ ಪರಿಹಾರ ಕೊಡಬೇಕು. ಯಾಕೆಂದರೆ ಕೃಷಿ ಇಲಾಖೆಯವರು ಈ ಕಡೆ ಯಾವುದೇ ಬಂದು ನಾವು ಇರೋ ನಾನು ನೋಡಲಿಲ್ಲ ಇಷ್ಟವರೆಗೆ. ಅದರಿಂದ ಕೃಷಿ ಇಲಾಖೆಯವರು ಸಮೇತ ಬಂದು ಈ ಬೆಳೆದು ಇದನ್ನು ಸಮೀಕ್ಷೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಏನಪ್ಪ ಅಂತೇಳಿದ್ರೆ, ಇಲ್ಲಿ ನಾವು ಜೋಗಾಗಿ ಅದಲ್ಲದೆ ಪಕ್ಕದಲ್ಲೇ ಇರೋದ್ರಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಡ್ಯಾಮ್ ಇರೋದು. ಇದು ಹಿಂದಿನಿಂದನೂ ತುಂಬಾ ನಾವು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಸ್ವಲ್ಪ ಡ್ರೈನೇಜ್ ಆದರೂ ತೆಗೆದುಕೊಡಿ ಅಂತ, ನೀರನ್ನು ತುಂಬ ಬಿಟ್ಟು ಹೊಸ ನಾಲೆ ಮಾಡಿ ಅದರಿಂದ ನೀರು ಬಿಟ್ಟು ಮನೆಗಳು ಜಮೀನು ಎಲ್ಲ ಜೋಗಾಗಿ, ಮೊದಲು ಒಳ್ಳೆ ಹೊಲ ಆಗಿರುವಾಗ ಚೆನ್ನಾಗಿತ್ತು. ಈ ಡ್ಯಾಮ್ ಆದಮೇಲೆ ತುಂಬಾ ನಮಗೆ ಕಷ್ಟ ಆಗಿದೆ. ನೀರು ಎಲ್ಲ ಪೋಲಾಗಿ ಸೈಡುಗಳಲ್ಲಿ ಹೋಗಿ ಹೊಳೆಗೇನೆ ಬೀಳ್ತಾ ಉಂಟು ನಾಲೆ ನೀರು. ಅದರಿಂದ ಇದನ್ನು ಸರ್ಕಾರನೂ ಸ್ವಲ್ಪ ಎಚ್ಚೆತ್ತುಕೊಂಡು ಈ ಜಿಲ್ಲಾ ಪಂಚಾಯತಿಯವರು ಸಮೇತ ನೋಡ್ಕೊ ನೋಡಿ ನಮ್ಮನ್ನು ಸ್ವಲ್ಪ ಇದು ಮಾಡಬೇಕು. ಭಾಳ ತೊಂದರೆಯಲ್ಲಿದ್ದೀವಿ. ಏಕೆಂದರೆ ಬರೀ ಒಂದೇ ಬೆಳೆ ಬೆಳ್ಕೊಳ್ಳೋಕ್ಕಾಗ್ತಾ ಇರೋದು. ಆದ್ದರಿಂದ ಕೃಷಿ ಇಲಾಖೆಯವರು ಬಂದು ಇದನ್ನು ನೋಡಬೇಕು ಅಂತ, ಇದಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ ಅವರು ಇದನ್ನು ನೋಡಬೇಕು ಅಂತ ನನ್ನ ಒಂದು ಆಗ್ರಹ. ಯಾಕೆಂದರೆ ಭಾಳ ವರ್ಷಗಳಿಂದ ನಾವು ಈ ಕೃಷಿ ಇಲಾಖೆಯವ್ರನ್ನ ಭಾಳ ಇದು ಮಾಡ್ತಾಯಿದ್ದೀವಿ. ಅವರು ಈಚೆ ನೋಡ್ತಾನೇ ಇಲ್ಲ. ಸುಮ್ಮನೆ ಟಿ ವಿಗಳಲ್ಲಿ ಪೇಪರಲ್ಲಿ ಮಾತ್ರ ಬರ್ತಾ ಉಂಟಷ್ಟೇ. ಆದರೆ ನಮ್ಮ ಈ ಕಷ್ಟವನ್ನು ನೋಡ್ಲಿಕ್ಕೆ ಹಾಕಿಲ್ಲ. ನೀರು ಮಳೆ ನಿನ್ನೆ ರಾತ್ರಿ ಎಲ್ಲ ಕಂಡಾಪಟ್ಟೆ ಮಳೆ ಹೊಡೆದಿದೆ. ಎಲ್ಲ ಕುಯ್ದು ಹಾಕ್ಕೊಂಡಿದ್ದಾರೆ ಬೆಳೆನ. ಆ ಬೆಳೆ ತೆಗೆಯುವಾಗೆ ಇಲ್ಲ. ಆದ್ದರಿಂದ ಕೃಷಿ ಇಲಾಖೆಯವರು ಬಂದು ಇದನ್ನು ಪರಿಶೀಲನೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇದರಿಂದಾಗಿ ಬೆಳೆ ನಷ್ಟದಿಂದಾಗಿ ರೈತರು ಸಂಕಷ್ಟಕ್ಕೀಡಾಗಿದ್ದು, ಸರ್ಕಾರ ಮತ್ತು ಸಂಬಂಧಿತ ಅಧಿಕಾರಿಗಳು ತಕ್ಷಣವೇ ಪರಿಹಾರ ಕ್ರಮ ಕೈಗೊಳ್ಳಬೇಕೆಂದು ಅವರು ಮನವಿ ಮಾಡಿದ್ದಾರೆ.
ಕಾವಲೆ ತುಂಬವ.
ಒಂದು ನಿಮಿಷ ಕೊಡ್ರ. ಹಾಂ, ಬನ್ನಿ ಈಗ ನೋಡ್ಕೊ ಬನ್ನಿ ಅದು. ಹಂಗೆ ಸ್ವಲ್ಪ ಆಚೆ ಎಲ್ಲ ನೋ ಹಂಗೆ ತೋರಿಸಿ.
ಎಲ್ಲಿ ಎಲ್ಲಿ ಕಟಾವ್ ಮಾಡಿದ್ರ ಹೇಳಿ ನಂಗೆ.
ಹಾ ಸರಿ.
ಎಷ್ಟಷ್ಟು ಮುಂದೆನಾ?
ಅಲ್ಲೇ ಆ ಇದ್ರ ಗಿಡ ಕಾಣ್ತಾ ಉಂಟಲ್ಲ, ಅಲ್ಲಿ ಆ ಬೇಲಿ ಕಾಣ್ತಾ ಉಂಟಲ್ಲ, ಆ ಬೇಲಿ ಪಕ್ಕ.
ಹೋಗಕ್ಕಾಗಲ್ವೇ? ಹಾ ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು. ಇನ್ನು ಅದು ಹೋದಂಗೆ ಏನು. ಬಟ್ ಇಲ್ಲೇ ಕುಯ್ದೇ ಇದ್ರೆ ಆಯ್ತು.
ಏನಾದ್ರೂ ಮಾಡಿ ಎರಿ ತೆಗಿಲೇಬೇಕು.
ಈಗ ಕುಯ್ದೇ ಇದ್ರೆ,
ಕುಯ್ದಿದ್ರೆ ಇದು ಪುನಃ ಇದು ಎಲ್ಲ ಹುಲ್ಲೆಲ್ಲ ಕಪ್ಪಾಗುತ್ತೆ.
ಕುಯ್ದ್ರು ಕಷ್ಟ, ಕುಯ್ದಿದ್ರು ಕಷ್ಟ.
ಕುಯ್ದಿದ್ರು ಕಷ್ಟ, ಇದು ಇನ್ನು ಕುಯ್ಯಕ್ಕೆ ಹದಿನೈದು ಬೇಕು.
ಹಾ,
ಆ ಕುಯ್ದಿರೋದಿನ್ನೂ ಕಷ್ಟ ಅರಿ ತೆಗಿಯಕ್ಕೆ.
ಹೋದಂಗೆ ಅದು. ಹ್ಮ್, ಗೊತ್ತಾಯ್ತು ಗೊತ್ತಾಯ್ತು.
ಅಂದ್ರೆ ಹೋದಂತೆ ಮುಗ್ಗಲು ಭತ್ತ ಬರುತ್ತೆ, ಎಲ್ಲ ಅಕ್ಕಿ ಎಲ್ಲ ಒಳಗಡೆ ಕಪ್ಪು ಬರುತ್ತೆ, ಅದು ತಿನ್ನಕ್ಕಾಗಲ್ಲ.
ಕಬ್ಬು ಬರುತ್ತೆ.
ಅದೇನು ಆಗೇನ್ ಮಾಡ್ತಾರೆ ಈ ಲೆವಿಯವರು, ಸರ್ಕಾರದವರು ಲೆವಿಯವ್ರು ಏನ್ ಮಾಡ್ತಾರೆ, ತಗೋತಾರೆ ಅಕ್ಕಿ, ಒಳ್ಳೆ ಅಕ್ಕಿ ಒಳಗೆ ಇದನ್ನು ಮಿಕ್ಸ್ ಹೊಡೆದ್ಬಿಟ್ಟು ಪ್ಯಾಕ್ ಮಾಡ್ತಾರೆ ಚೀಲ. ಅವ್ರದ್ದು ಒಟ್ಟಲ್ಲಿ ಲೆವಿ ಕೊಡೋರಿಗೆ ಅವ್ರಿಗೆ ಅನುಕೂಲ ಆಗ್ಬೇಕಲ್ಲ ಪಾರ್ಟಿಗಳಿಗೆ.
ಹ್ಮ್
ಅವ್ರಿಗೆ ನಮ್ಮ ಹತ್ರ ಈಗ ಈಗ ಕಳೆದ ವರ್ಷ ಎಷ್ಟು ಮೂರು ಸಾವಿರದ ಇನ್ನೂರು ಇತ್ತು, ಈ ಸರಿ ಎರಡು ಸಾವಿರದ ಇನ್ನೂರು ರೂಪಾಯಿ ಫಿಕ್ಸ್ ಮಾಡೋರಂತೆ ಸರ್ಕಾರ, ಸಿದ್ದರಾಮಯ್ಯ ಎರಡು ಸಾವಿರದ ಇನ್ನೂರು ಫಿಕ್ಸ್ ಮಾಡೋರಂತೆ.
ಹಾಂ. ಓ. ಹಾಂ. ಹಾಂ.
ನಾವು ಮಾಡಿರೋ ಖರ್ಚು ಸಿಗಲ್ಲ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈ ಏನು ರೇಷನ್ ಕಾರ್ಡ್ಗೆನೆ ಈ ಅಕ್ಕಿ ಮಿಕ್ಸ್ ಆಗ್ಬಿಡುತ್ತೆ ಎಫೆಕ್ಟ್ ಹೊಡೆದಾಗ.
ಈಗ ಅದನ್ನ ಮುಗ್ಗಲ್ ಭತ್ತನ ಸಪ್ರೇಟ್ ಬಿಡ್ತಾರೆ ಸಹ.
ಗೊತ್ತಾಯ್ತು.
ಬಿಟ್ಬಿಟ್ಟು ಏನು ಮಾಡ್ತಾರೆ, ಅಕ್ಕಿನ ಸಪ್ರೇಟೇ ಬ್ಯಾಗ್ ಮಾಡ್ತಾರೆ. ಅಕ್ಕಿ ತು ಗೂಡನ್ನೇ ಸ್ಟಾಕ್ ಹೊಡಿತಾರಲ್ಲ, ಆಗ ಮುಟ್ ಮುಟ್ಟಿ ಒಳಗೆ ಕಟ್ಟಿ ಹೊಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಮಧ್ಯ ಮಧ್ಯ ಒಂದೇ ತಕೊಡಿಯಲ್ಲ, ಒಂದೊಂದು ಅಟ್ಟಿ ಒಂದೊಂದು ಲೈನ್.
ಹಾಂ ಹಾಂ
ಆಗ ಯಾವ ಈಗ ಒಂದು ಕಡೆಯಿಂದ ಲಾರಿ ಲೋಡ್ ಮಾಡಿದಾಗ ಒಂದೊಂದು ಒಂದೊಂದು ಎಲ್ಲೆಲ್ಲಿಗೋ ಹೋಯ್ತದೆ.
ಹ್ಞೂ.
ಅವ್ರೇನು ಮಾಡ್ತಾರೆ, ಅಕ್ಕಿ ತತ್ತಾರೆ, ಇದ್ರೊಳಗೆ ಸುರಿತಾರೆ. ಚೀಲ ಕುಯ್ದು ಬಿಟ್ಟು ತೂಕ ಮಾಡ್ಕೊಡ್ತಾರಲ್ಲ ನಮಗೆ, ಆಗ ಕೊಡ್ತಾರೆ.